ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome back to my new vlog. ನೋಡ್ಬೋದು ಬೆಳಗಿನ ಜಾವ ನಮ್ಮ ಮನೆ ಹತ್ರ ನೇಚರ್ ಏನು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ ಅಂತ. ಇನ್ನು ನನ್ನ ಡೇ ಸ್ಟಾರ್ಟ್ ಆಗೋದು ನನ್ನ ಮಗ ಎದ್ಮೇಲೆ. ಏನೇನೋ ಫೇಸಸ್ ಮಾಡ್ತಾ ಇದ್ದಾನೆ, ಹೇಗೆಗೋ ಆಡ್ವಿ ನನ್ನ ನಗ್ಸೋಕೆ ಟ್ರೈ ಮಾಡ್ತಾ ಇದ್ದ. ಇವನಿಲ್ಲ ಅಂದರೆ ಆ್ಯಕ್ಚುಲಿ ಫುಲ್ ಡೇ ಬೋರ್ ಆಗಿಬಿಡತ್ತೆ. ಇವನಿದ್ರೆ ಒಂಥರ ಹೈಪರ್ ಆ್ಯಕ್ಟಿವ್, ಮನೆ ಫುಲ್ ನಗ್ತಾ ಇಟ್ಟಿರ್ತಾನೆ, ಫುಲ್ ಓಡಾಡ್ಕೊಂಡು ಡೇ ಫುಲ್ ಫುಲ್ ಖುಷಿ ಖುಷೀಲಿ ಓಡಾಡ್ತಿರ್ತಾನೆ. ಇನ್ನು ಬೆಳಗ್ಗೆ ತಿಂಡಿಗೆ ಅಮ್ಮ ಅಕ್ಕಿ ರೊಟ್ಟಿ ಮತ್ತು ಹರವೆ ಸೊಪ್ಪಿನ ಪಲ್ಯ ಮಾಡಿದರು. ನಮ್ಮ ನಮ್ಮ ಕಡೆ ಇದನ್ನು ಹರವೆ ಸೊಪ್ಪು ಅಂತ ಕರಿತೀವಿ, ಬಟ್ ಕೆಲವು ಕಡೆ ಇದನ್ನು ದಂಟಿನ ಸೊಪ್ಪು ಅಂತಲೂ ಕರೀತಾರೆ. ಇದು ಆ್ಯಕ್ಚುಲಿ ತುಂಬಾ ಒಳ್ಳೆಯದು. ನಮ್ಮ Malnad ಭಾಗದಲ್ಲಿ ಯೂಶ್ವಲಿ ಇದು ಸಿಗತ್ತೆ. ಇನ್ನು ಪೆ ಸಿಟೀಲಿರೋರೆಲ್ಲ ದುಡ್ಡು ಕೊಟ್ಟು ತೊಗೊಳ್ಳೋದನ್ನು ನೋಡಿದ್ದೀನಿ, ಬಟ್ ನಮ್ಮ ಸೈಡ್ ಇದು ಈಸಿಯಾಗಿ ಸಿಕ್ಬಿಡತ್ತೆ. ಇನ್ನು ಅಪ್ಪ ಆಚೆ ಹೋಗೋಕ್ಕೆ ಅಂತ ಗಾಡಿ ತೆಗಿತಾಯಿದ್ರು ತೋಟಕ್ಕೆ ಅಂತ. ನನ್ನ ಮಗ ಓಡೋಗ್ಬಿಟ್ಟು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಬೈಕ್ ಹತ್ತೋಕ್ಕೆ ಅಂತ ಓಡ್ತಾ ಇದ್ದ. ಆಮೇಲೆ ಏನೇನೋ ಕನ್ವಿನ್ಸ್ ಮಾಡಿ ಅವನ್ನ ಬಿಟ್ಬಿಟ್ಟು ಹೋದರು. ಡೈಲಿ ಅಷ್ಟೇ, ಅಪ್ಪ ಗಾಡಿ ತೆಗೆದ ತಕ್ಷಣ ಓಡೋಗ್ಬಿಡ್ತಾನೆ, ನಾನು ಬರ್ತೀನಿ ಅಂತ. ಆಮೇಲೆ ಏನೋ ಹೇಳಿದ್ಮೇಲೆ ಸುಮ್ಮನಾದ. ಇನ್ನು ನೋಡ್ಬೋದು ಈ ಸೈಕಲ್ ಕಾಣ್ತಿದೆಯಲ್ವ, ಇದನ್ನು ತೆಕ್ಕೊಟ್ಟು ನಾನು ಇದು ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ, ಒಂದು ಆಲ್ಮೋಸ್ಟ್ ಒಂದು ಟೂ ಮಂತ್ಸೇ ಆಯಿತು. ಬಟ್ ಅವನು ಅದನ್ನು ಸೈಕಲ್ ಅದ್ರ ಮೇಲೆ ಕುತ್ಕೊಂಡು ಓಡಿಸಲ್ಲ, ಈ ಥರ ಈಗೇನು ಕಾಣ್ತಿದೆ ಹಿಂಗೆ ನೂಕಾಡ್ತಿರ್ತಾನೆ. ಅದ್ರ ಮೇಲೆ ಕೂರ್ಸಿದ್ರೆ ಅಳ್ತಾನೆ, ಓಡ್ಸೋದೇ ಇಲ್ಲ. ಎಷ್ಟು ಟ್ರೈ ಮಾಡಿದ್ರು ಅಷ್ಟೇ, ಹೀಗೆ ಆಚೆಯಿಂದ ಹಿಡ್ಕೊಂಡು ನೂಕಾಡೋದು ಇದೇ ಥರನೇ ಮಾಡ್ತಿರ್ತಾನೆ. ಕುತ್ಕೊಳ್ಳೋ ಓಡಿಸೋ ಅಂತ ಎಷ್ಟು ಹೇಳಿದ್ರೂ ಡ್ರಾಮಾ ಆಡ್ತಾನೆ, ಕುತ್ಕೊಳ್ಳೋದೇ ಇಲ್ಲ. ಇನ್ನು ಅಮ್ಮ ಬ ಬೆಳಗ್ಗೆ ತಿಂಡಿ ಮಾಡುವಾಗ ಬೇವಿನ ಸೊಪ್ಪು ಕರಿಬೇವಿನ ಸೊಪ್ಪು ಕುಯ್ಕೊಂಬಾ ಅಂತ ಅಂದರು. ಹೋಗ್ತಾ ನನಗೆ ಒಂದು ನನ್ನ ಮನೆ ಪಕ್ಕ ಇರೋ ಹಲಸಿನ ಮರ ಕಾಣ್ತು. ಇದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಹೇಳೋಣ ಅಂತ ಅನ್ನಿಸ್ತು. ಈ ಹಲಸಿನ ಮರ ಕಾಣ್ತಾ ಇದೆಯಲ್ವ, ಇದ್ರಲ್ಲಿ ಸಖತ್ ಹಲಸಿನ ಹಣ್ಣು ಬಿಡುತ್ತೆ. ಬಟ್ ಏನಂದರೆ ಆ ಹಲಸಿನ ಹಣ್ಣನ್ನ ತಿನ್ನೋಕೆ ತುಂಬ ತೆಳುವೂ ಇರುತ್ತೆ, ಹಾಗಾಗಿ ನಾವು ತಿನ್ನಲ್ಲ, ಯಾರಾದ್ರು ಕೇಳ್ದವ್ರಿಗೆ ಕೊಟ್ಟು ಕಳಿಸ್ತೀವಿ. ಯಾರಿಗಾರು ಬೇಕು ಅಂದರೆ ನೀವು ಬಂದು ತೊಗೊಂಡು ಹೋಗ್ಬೋದು. ಇನ್ನು ಕರ್ಬೇವಿನ ಸೊಪ್ಪು ಕುಯ್ಯೋಕೆ ಅಂತ ಮನೆ ಹಿಂದೆ ಹೋದೆ. ಕರ್ಬೇವಿನ ಸೊಪ್ಪನ್ನ ಕುಯ್ಕೊಂಡು ಆ ಕಡೆಯಿಂದ ಬರ್ತಾ ನನಗೆ ನಮ್ಮನೆ ಸ್ನಾನದ ಒಲೆ ಕಾಣಿಸ್ತು. ಇನ್ನು ಎಷ್ಟು ಮನೆಗಳಲ್ಲಿ ಈ ಥರ ಸ್ನಾನ ಈ ಥರ ಒಲೆ ಹೊಚ್ಕೊಂಡು ಸ್ನಾನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಮ್ಮ ಕಡೆ ಎಲ್ಲ ಅಂಡೆ ಸ್ನಾನ ಅಂದರೆ ಅಂಡೆಗೆ ಈ ಥರ ಬೆಂಕಿ ಹಾಕಿ ಸ್ನಾನ ಮಾಡೋದು. ಇನ್ನು ಇವನು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಬೇಕು ಅಂತ ಹೇಳ್ತಾನೆ. ಅದಕ್ಕೆ ನಾವೇನು ಮಾಡ್ತೀವಿ, ಹಾಲಿಗೆ ಸ್ವಲ್ಪ ಬೆಲ್ಲ ಹಾಕಿ ಕದ್ರಿ ಈ ಥರ ಕಾಫಿ ಅಂತ ಹೇಳಿದ್ರೆ ಅವನ್ನ ಬಕ್ರ ಮಾಡಿಬಿಟ್ಟು ಈಸಿಯಾಗಿ ಕುಡಿಸ್ಬೋದು. ಹಾಗಾಗಿ ನಿಮ್ಮ ಮನೇಲಿ ಯಾರು ಮಕ್ಕಳಿದ್ರೆ ಈ ಥರ ಮಾಡಿ ನೀವು ಕುಡಿಸ್ಬೋದು. ನೋಡಿ, ಟ್ರೈ ಮಾಡಿ ನೋಡಿ ಒಂದ್ಸಲ, ಯೂಸ್ ಆದರೂ ಆಗ್ಬೋದು ನಿಮ್ಗೂ. ಇನ್ನು ಅಪ್ಪ ತೋಟಕ್ಕೆ ಹೋಗಿದ್ರಲ್ವಾ, ತೋಟದಿಂದ ಬರ್ತಾ ಅಣಬೆ ಸಿಕ್ಕಿತ್ತು ಅಂತ ತಗೊಬಂದಿದ್ರು. ಇದು ಅಕ್ಕಿ ಅಣಬೆ ಅಂತ ಕರಿತೀವಿ ನಾವು ಈ ಕಡೆ, ದರ್ಗಳ್ಬು ಅಂತಲೂ ಅಂತಾರೆ. ನೋಡ್ಬೋದು, ತುಂಬ ಚಿಕ್ಕ ಇರುತ್ತೆ. ಇದ್ರದ್ದು ಆ್ಯಕ್ಚುಲಿ ಒಂದು ಈ ರೆಸಿಪಿ ಹೇಗೆ ಮಾಡೋದು ಅಂತ ವೀಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ ನಾನು ಯೂಟ್ಯೂಬಲ್ಲಿ, ನೋಡ್ಬೋದು. ಇದು ಮಲೆನಾಡು ಭಾಗದಲ್ಲಿ ತುಂಬಾ ರೇರು, ಅಂದರೆ ಈ ಸೀಸನ್ ವೈಸಲ್ಲಿ ಸಿಗುವಂಥ ಅಣಬೆ ಇದು. ಸಖತ್ತಾಗಿರುತ್ತೆ, ಟೇಸ್ಟ್ ಅಂತೂ ಅಲ್ಟಿಮೇಟಾಗಿರುತ್ತೆ. ಎಲ್ರಿಗೂ ಅದನ್ನು ಕುತ್ಕೊಂಡು ಸೋಸಿದ್ವಿ, ಯಾಕಂದರೆ ಒಬ್ರ ಕೈಲಂತೂ ಸಾಧ್ಯ ಇಲ್ಲ, ಇದು ಮನೆಯವರೆಲ್ಲ ಕುತ್ಕೊಂಡು ಸೋಸ್ಬೇಕಾಗತ್ತೆ, ಅಷ್ಟು ಹಿಂಸೆ ಆಗುತ್ತೆ ಆ ಅಣಬೆ ಸೋಸೋಕೆ ಆ್ಯಕ್ಚುಲಿ. ಇನ್ನು ನನ್ನ ತಂಗಿ ಮಗ ಮಲ್ಕೊಂಡಿದ್ದ. ನನ್ನ ಮಗ ಹೋಗ್ಬಿಟ್ಟು ನಾನು ಜೋಜೋ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವನು ಹೋಗ್ಬಿಟ್ಟು ತಟ್ತಾ ಇದ್ದ. ಇನ್ನು ಅವನ ಜೊತೆಗೆ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮಲಗಿದ್ಮೇಲೆ ಅಮ್ಮ ಅಣಬೆ ಸಾರು ಮಾಡಿದರು. ಹೋಗಿ ನೋಡಿದ್ರೆ ಸಖತ್ ಯಮ್ಮಾಗಿ ಕಾಣಿಸ್ತಾ ಇತ್ತು. ಹೋಗಿ ನಾನು ನನ್ನ ಮಗ ಇಬ್ಬರು ಊಟ ಹಾಕ್ಕೊಂಡು ಬ್ಯಾಟಿಂಗ್ ಕೂಡ ಮಾಡಿದ್ವಿ. ಸಖತ್ತಾಗಿತ್ತು ಊಟ ಎಲ್ಲ, ಭರ್ಜರಿಯಾಗಾಯಿತು. ಇನ್ನು ನನ್ನ ತಂಗಿ ಮಗ ಫ್ರೂಟ್ಸ್ ತಿನ್ನೋಕ್ಕೆ ಅಂತ ಬಿಟ್ಟು ಕೊಟ್ಟಿದ್ಲು. ಅದನ್ನು ಇವ್ನು ನನಗೂ ಬೇಕು ಅಂತ ಕಿತ್ಕೊಂಡು ಇವನು ತಿಂತಾ ಇದ್ದ. ಅವನ ಕೈಯಲ್ಲಿ ಏನಿದ್ರೂ ಬಿಡಲ್ಲ, ಇವನಿಗೆ ಅದಾಗಲೇಬೇಕು. ಇವನ ಕೈಯಲ್ಲಿ ಏನಿದ್ರೂ ಅವನಿಗೆ ಅದಾಗಲೇಬೇಕು. ಮಕ್ಕಳೇ ಹಾಗೆ ಅನಿಸುತ್ತೆ ನಿಜವಾಗ್ಲೂ. ಎರಡೆರಡು ಮಕ್ಕಳು ಇರೋ ಮನೇಲಿ ಸೀರಿಯಸ್ಲಿ ಇವಾಗ ಅನ್ಸೋದು ಹೆಂಗೆ ನೋಡ್ಕೊಳ್ಳೋದು ಅಂತ ಅನಿಸುತ್ತೆ. ಬಟ್ ಹಿಂದಿನ ಕಾಲದಲ್ಲೆಲ್ಲ ಅಷ್ಟಷ್ಟು ಮಕ್ಳನ್ನ ಹೆಂಗೆ ಸಾಕಿದ್ದಾರೆ ಅಂತ ಸೀರಿಯಸ್ಲಿ ಆಶ್ಚರ್ಯನೂ ಆಗುತ್ತೆ. ಇನ್ನು ಸಂಜೆ ಆಗ್ತಿದ್ದಂಗೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಈ ವರ್ಷ ಆ್ಯಕ್ಚುಲಿ ಮುಂಗಾರು ಮಳೆ ತುಂಬಾ ಚೆನ್ನಾಗಿ ಆಗ್ತಾಯಿದೆ. ಬಟ್ ನಮ್ಮ ಸೈಡೆಲ್ಲ ಆಲಿಕಲ್ಲು ತುಂಬ ಬಿದ್ದಿದ್ರಿಂದ ಕಾಫಿಗೆ ತುಂಬ ಎಫೆಕ್ಟ್ ಅಂತಲೂ ಹೇಳ್ತಾರೆ ಕೆಲವರು, ಕೆಲವ್ರು ಏನೂ ತೊಂದರೆ ಇಲ್ಲ ಅಂತಲೂ ಹೇಳ್ತಾರೆ. ನೋಡಬೇಕು, ಕಾಫಿ ಕುಯ್ಯುವಾಗಲೇ ಇದ್ರ ಬಗ್ಗೆ ಗೊತ್ತಾಗೋದು. ಓಕೆ, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.